ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಓ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನ ನಾವು ತಿಳ್ಕೊಳ್ಳೋಣ. ಓಲಗ, ಓ ಲೆಟರ್ಗೆ ಓ ಲೆಟರ್ ಬರಿಬೇಕು, ಇಂಗ್ಲೀಷ್ನ ಓ ಲೆಟರೇ ಬರಿಬೇಕು. ಲಾಗೆ ಎಲ್ ಎ ಗ ಜಿ ಎ. ನೆಕ್ಸ್ಟ್ ಓದು, ಓ ದಾಕೊಂಬು ದು, O D U. Next Obavva, ಓ ಬಾ ವಾ ಅಕ್ಷರನ ಒತ್ತಿ ಹೇಳಿರೋದ್ರಿಂದ ವಾಗೆ ವಾ ಒತ್ತು ಬರಿಬೇಕು. O B A V V A, O B A double V A, Obavva. Next ಓಗೊಟ್ಟು, ಓ ಗೋ ಟಾಕೊಂಬು ಟೂಗೆ ಟಾ ಒತ್ತು, O G O double T U, ಓಗೊಟ್ಟು. Next ಓದುಗರು, ಓ ದಾಕೊಂಬು ದು ಗ ರಾಕೊಂಬು ರು, O D U G A R U, ಓದುಗರು. ನೆಕ್ಸ್ಟ್ ಓಲೈಸು, ಓ ಲೇಗೆ ಐವತ್ತು ಸಾಕೊಂಬು ಸು, O L Y S U, ಓಲೈಸು. ನೆಕ್ಸ್ಟ್ ಓಡು, ಓ ಡಿ ಯು, ಓಡು. ನೆಕ್ಸ್ಟ್ ಓಂಕಾರ, ಓಂ ಕಾಯಿಲಿಕ ರ, O M K A R A, Omkara. Next ಓ ಕುಳಿ, ಓ ಕಂ ಕೊಂಬು ಕು ಲಾಗುಡಿಸು ಳಿ, ಓ ಕುಳಿ, O K U L I. Next ಓಡಿ ಹೋಗು, ಓ ಡಾಗುಡಿಸು ಡಿ ಓ ದೀರ್ಘ ಗಾಕೊಂಬು ಗು. O D I H O G U ಓಡಿ ಹೋಗು. ನೆಕ್ಸ್ಟ್ ಓಂ ಶಾಂತಿ. ಓಂ ಶಾ ಇಲ್ಲಿ ಶಾ ಅನುಸ್ವಾರ ತಾಗುಡಿಸು ತಿ, ಓಂ ಶಾಂತಿ. ಈ ಶಾ ಜಾಗದಲ್ಲಿ ಶಾನ ಬರೆಯೋ ಹಾಗಿಲ್ಲ, ತಪ್ಪಾಗುತ್ತೆ. ಇದು ಕರೆಕ್ಟಾದ letter. O M S H A N T I Om Shanti. ಇವಿಷ್ಟು ಓ ಅಕ್ಷರದ ಪದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಲಗ, ಓದು, ಓಬವ್ವ, ಓಗೊಟ್ಟು, ಓದುಗರು, ಓಲೈಸು, ಓಡು, ಓಂಕಾರ, ಓಕುಳಿ, ಓಡಿ ಹೋಗು, ಓಂ ಶಾಂತಿ.